ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ಹೊಸ ಬಿಗ್ ಬಾಸ್ ರಿವ್ಯೂಗೆ ಸ್ವಾಗತ. ಅಂಡ್ ಹೇಳ್ತೀನಿ, ಬಿಗ್ ಬಾಸ್ ರಿವ್ಯೂ ಸಿಕ್ಕಾಪಟ್ಟೆ ಇದೆ ಮಾತಾಡೋದಕ್ಕೆ, ತುಂಬಾನೇ ಟಾಪಿಕ್ಸ್ ಗಳಿದೆ. ಸೊ ಮೊದಲನೇದಾಗಿ ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆದಾಗ ನಮ್ಮ ಅಪ್ಪು ಸರ್ ಸಾಂಗ್ ಇಂದ ಸ್ಟಾರ್ಟ್ ಆಯ್ತು, ತುಂಬಾ ಒಂದು ಗುಡ್ ವೈಬ್ ಅಲ್ಲಿ. ಅಂಡ್ ಮೊದಲನೇ ಜಗಳ ಸ್ಟಾರ್ಟ್ ಆಯ್ತು ನೋಡಿ, ನಮ್ಮ ಧ್ರುವಂತ್ ಅವರು ಮತ್ತೆ ಸ್ಪಂದನ ಅವರು. ಧ್ರುವಂತ್ ಅವ್ರನ್ನ ನಾವೆಲ್ಲರೂ ದೇವತಾ ಮನುಷ್ಯ ಅಂತ ಅನ್ಕೊಂಡಿದ್ವಿ, ಅಂಡ್ ಇವಾಗ್ಲೂ ಅನ್ಕೊಂಡಿದ್ದಾರೆ ಕೆಲವರು. ಅಂಡ್ ಸುದೀಪ್ ಸರ್ ಬಂದು ಹೇಳಿ ಹೋಗ್ತಾರೆ ಅವ್ರಿಗೆ, ಒಂದಿಷ್ಟು ನೀನು ಓಪನ್ ಅಪ್ ಆಗ್ಬೇಕು, ಆಮೇಲೆ ತ್ಯಾಗಗಳನ್ನೆಲ್ಲ ಕಮ್ಮಿ ಮಾಡ್ಬೇಕು ಅಂತ. ಅಂಡ್ ನಾನು ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದ್ದೆ, ಎಲ್ಲೋ ಒಂದ್ ಕಡೆ ಸ್ಯಾಕ್ರಿಫೈಸ್ ಗೇಮ್ ಮಾಡ್ತಿದಾರೇನೋ, ಸಿಂಪತಿ ಗೇಮ್ ಮಾಡ್ತಿದಾರೇನೋ ಅಂತ. But all of a sudden ನನ್ಗನ್ಸಿದ್ದು, sacrifice, sympathy, ಒಳ್ಳೆತನ ಅದೆಲ್ಲ ಬಿಟ್ಟು ಸಡನ್ ಆಗಿ ಸಿಕ್ಕಾಪಟ್ಟೆ ಫೈರ್ ಆಗ್ತಾರೆ ಸ್ಪಂದನ ಅವ್ರ ಮೇಲೆ, ಜಗಳಕ್ ನಿಂತ್ಕೋತಾರೆ. ಮ್ಯಾಟ್ರ್ ಇದ್ದಿದ್ದು ಇಷ್ಟೇನೆ, ಅದೇನೋ ಚೇ ಇರುವ ಅರಸ ಅರಸೆ ಅಲ್ವಾ, ಚೇರ್ ಎತ್ತಿಡು ಅಂತ ಹೇಳಿರ್ತಾರಂತೆ ಎಲ್ಗೋ ಎಲ್ಲೋ ಒಂದ್ ಕಡೆ. ಅದು ಸ್ಪಂದನ ಅವ್ರಿಗೆ ಕೇಳಿಸಿರಲ್ಲ ಅಂಡ್ ಅರ್ಥ ಆಗಿರಲ್ಲ. ಸೊ ಮಾಡೋರ್ಗೆ ಅರ್ಥ ಆಗಿರುತ್ತೆ. ಸ್ಪಂದನ ಅವ್ರು ಬಂದು ಕೇಳ್ತಾರೆ ಇನ್ನೊಂದ್ಸತಿ ಏನು ಅಂತ. ಅದು ಇನ್ನೊಂದ್ಸತಿ ಹೇಳಕ್ ಆಗದೆ ಕಿರ್ಚಾಡಕ್ ಸ್ಟಾರ್ಟ್ ಮಾಡ್ತಾರೆ, ತುಂಬಾನೇ ಓವರ್ ಆಗಿ ರಿಯಾಕ್ಟ್ ಮಾಡ್ತಾರೆ, ತುಂಬಾನೇ ಜಗಳಗಳು ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಸ್ಪಂದನ ಅವ್ರು ಕೂಡ ತುಂಬಾನೇ ಚೆನ್ನಾಗಿ ಆನ್ಸರ್ ಮಾಡಿದ್ರು ಅವ್ರಿಗೆ. ಬಟ್ ನನಗೆ ಅನಾವಶ್ಯಕ ಜಗಳ ಅಂತ ಅನ್ಸ್ತು. ಕಾಣಿಸ್ಕೋಬೇಕು ಅಂದ ತಕ್ಷಣ ಬರೀ ಜಗಳ ಅನ್ನೋದೇ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಒಂದು ಧ್ಯೇಯ ಆಗ್ಬಿಟ್ಟಿದೆ. ಅಂಡ್ ನನಗೆಲ್ಲ ಒಂದ್ ಕಡೆ ಅದು ತುಂಬಾ ಓವರ್ ಆಗಿ ಮಾತಾಡ್ತಾರೆ. ಅಂಡ್ ಸಿಂಪತಿ ಅಂತೆಲ್ಲ ಮಾತಾಡಿದ್ರು, ಸಿಂಪತಿನ ನೀವು ಫೈನಲಿಸ್ಟ್ ಆಗಿರೋದು ಅಂತ. ಜನಗಳ ಓಟಿಂದ ಅವರು ಫೈನಲಿಸ್ಟ್ ಗಳಾಗಿರೋದು. ಸೊ ಅವರು ಡಿಸರ್ವ್ ಇದಾರೋ ಇಲ್ಲ ನನ್ಗಂತೂ ಗೊತ್ತಿಲ್ಲ. ಬಟ್ ಜನಗಳು ವೋಟ್ ಮಾಡಿ ಅವ್ರನ್ನ ಕಳಿಸಿದ್ದಾರೆ ಅಂದಾಗ it should be respectable. ಜನಗಳ ಓಟಿಗೆ ಒಂದು ರೆಸ್ಪೆಕ್ಟ್ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಜನಗಳು ವೋಟ್ ಮಾಡಿ ಅವ್ರನ್ನ ಕಳಿಸಿದಾಗ ಯಾರು ಏನೂ ಮಾತಾಡೋದಕ್ಕಾಗಲ್ಲ. ಯಾಕಂದ್ರೆ ಆ ಜನರ ಒಂದು ತೀರ್ಮಾನವೇ ಅಂತಿಮ ತೀರ್ಮಾನ. ಅವರೇ ನೋಡೋರು, ಅವರೇ ವೀಕ್ಷಕರು, ಅವ್ರೇನ್ ಹೇಳ್ತಾರೆ ಅದಕ್ಕೆ ಬೆಲೆ ಕೊಡ್ಲೇಬೇಕು ಯಾರಾದ್ರೂ. ಅದನ್ನ ಸಿಂಪತಿ ಅಂತ ಹೇಳೋ ರೈಟ್ಸ್ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅಂಡ್ ಧ್ರುವ ಅಂತ ತುಂಬಾ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರು. ಅದಾದ್ಮೇಲೆ ನಿನ್ನೆಗೆ ಒಂಟಿ ಮತ್ತೆ ಜಂಟಿ ಅನ್ನೋ ಒಂದು ಏನಿದೆ ಕಾನ್ಸೆಪ್ಟ್ ಶುರುವಾಗಿತ್ತಲ್ಲ, ಇರಿಟೇಟಿಂಗ್ ಕಾನ್ಸೆಪ್ಟ್, ಅದು ಮುಕ್ತಾಯ ಆಯ್ತು. ನನಗಂದ್ರೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದ್ರೆ ನನಗೆ ಈ ಒಂಟಿ ಜಂಟಿ ಕಾನ್ಸೆಪ್ಟ್ ಇಷ್ಟ ಇರಲಿಲ್ಲ. ನಮ್ ಪ್ರಕಾರ ಬಿಗ್ ಬಾಸ್ ಮನೆ ಹದಿನೆಂಟು ಗೂಳಿಗಳ ಹೋರಾಟ, ವ್ಯಕ್ತಿತ್ವಗಳ ಹೋರಾಟ. ಯಾವ ವ್ಯಕ್ತಿತ್ವ ಚೆನ್ನಾಗಿರುತ್ತೋ ಆ ವ್ಯಕ್ತಿತ್ವ ಗೆಲ್ಬೇಕು ಇಷ್ಟೇ. ಬಟ್ ಈ ಒಂಟಿ ಜಂಟಿ ಕಾನ್ಸೆಪ್ಟ್ ತುಂಬಾ ನನಗೆ ಅನ್ಫೇರ್ ಅನ್ಸ್ತಿತ್ತು. ಅನ್ಫೇರ್ ಆಗಿ ಪಾಪ ಇಬ್ರು ಹೊರಗೆ ಹೋಗ್ಬಿಟ್ರು. ಸೊ ಇವಾಗ ಅದು ಮುಕ್ತಾಯ ಆಗಿರೋದು ಖುಷಿ ಆಯ್ತು ನನಗೆ. ಅಂಡ್ ಆ ಒಂಟಿ ಜಂಟಿ ಮುಕ್ತಾಯ ಆಗ್ಬೇಕಾದ್ರೆ ಕಾವ್ಯ ಮತ್ತೆ ಗಿ- ನನಗೆ ಎಲ್ಲಾ ಜೋಡಿಗಳು ಬೇರೆ ಬೇರೆ ಆಗ್ಬೇಕಾದ್ರೆ ಖುಷಿನೇ ಆಯ್ತು. ಬಟ್ ಎಸ್ಪೆಷಲಿ ಕಾವ್ಯ ಮತ್ತೆ ಗಿಲ್ಲಿ ಬೇಜಾರಾಗ್ಬೇಕಾದ್ರೆ, ಬೇರೆ ಆಗ್ಬೇಕಾದ್ರೆ ಒಂದ್ ಸ್ವಲ್ಪ ಬೇಜಾರಾಯ್ತು. ಏನಂದ್ರೆ ಅವ್ರಿಬ್ರದ್ದು ಒಂದು ಬಾಂಡಿಂಗು, ಆ ಪೇರು ತುಂಬಾ ಚೆನ್ನಾಗಿತ್ತು, ತುಂಬಾ ವರ್ಕೌಟ್ ಆಗಿತ್ತು. ಇವರು ಸೀರಿಯಸ್, ಕಾವ್ಯ ಅವರು ಒಂದ್ ಸ್ವಲ್ಪ ಸೀರಿಯಸ್, ಸೆನ್ಸಿಬಲ್. ನಮ್ ಕಾ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಎಂಟರ್ಟೈನರ್, ತುಂಬಾ ಹೈಪರ್ ಆಕ್ಟಿವ್, ಎಲ್ಲಾ ಕಾಮಿಡಿಯಾಗಿ ತಗೊಂಡು ಜೀವನನ ತುಂಬಾ ಲೈಟ್ ಆಗಿ ನೋಡುವಂತ ಒಬ್ಬ ವ್ಯಕ್ತಿ. ಅದೊಂದು ಜೆಲ್ ತುಂಬಾ ಚೆನ್ನಾಗ್ ಆಗಿತ್ತು ಅವ್ರಿಬ್ರು ಮಧ್ಯೆ. ಅದು ಬೇರೆ ಆದಾಗ ನಂಗೂ ಎಲ್ಲೊಂದ್ ಕಡೆ ಬೇಜಾರಾಯ್ತು. ಅಂಡ್ ಅವ್ರಿಬ್ರು ಆ ಬೇರೆ ಮಾಡ್ಬೇಕಾದ್ರೆ ಕೊಡ್ಬೇಕಾಗಿದ್ದಂತ ಕೊಡ ಕೊಡುವಾಗ ಕೊಡುವಾಗ ರೀಸನ್ಸ್ ಗಳು ಅಷ್ಟೇನೆ, ಕೆಲವೊಂದ್ ಕಡೆ ತುಂಬಾ ಬೇಜಾರಾಯ್ತು. ಆ ಗಿಲ್ಲಿ ಕಣ್ಣಲ್ಲಿ, ಕಾವ್ಯ ಕಣ್ಣಲ್ಲಿ ಒಂದು ಬೇಜಾರಂತೂ ಇತ್ತು. ಬಟ್ ಫೈನಲಿ ಬಿಗ್ ಬಾಸ್ ಒಂದು ಶೋ, ಒಂದು ಆಟ, ಅಲ್ಲಿ ಅದೆಲ್ಲ ಮಾಡ್ಬೇಕಾಗತ್ತೆ. ಅವರಿಬ್ರು ಕೂಡ ನನಗೆ ಬೇರೆ ಯಾರು ಬೇರೆ ಆಗಿ ಬೇಜಾರಾಗ್ಲಿಲ್ಲ. ಅಂಡ್ ಚಂದ್ರಣ್ಣ ಮತ್ತೆ ಡಾಗ್ ಸತೀಶ್ ಅವರು ಆ ಬೇರೆ ಆಗ್ಬೇಕಾದ್ರೆ ಅಲ್ಲೂ ಒಂದು ಫೈಟ್ ಆಗುತ್ತೆ ನಮ್ಮ ಡಾಗ್ ಸತೀಶ್ ಅವ್ರ ಕಡೆಯಿಂದ. ಅಂದ್ರೆ ಇವ್ರ ಮನ್ಸಲ್ಲಿ ಏನಿದೆ ಅದೇ ಸರಿ ಅನ್ನೋದು ಎಲ್ಲೋ ಒಂದ್ ಕಡೆ ನನ್ಗೆ ತಪ್ಪು ಅನ್ಸುತ್ತೆ. ಯಾಕಂದ್ರೆ ಪಾಪ ವ್ಯಕ್ತಿ ಕಣ್ಣೀರ್ ಹಾಕಿದ್ದಾರೆ. ಎಷ್ಟು ಎಷ್ಟೆಲ್ಲ ಬೇಜಾರಲ್ಲಿ ಹೇಳ್ತಿದ್ರು ಅವ್ರು, ಹತ್ತು ವರ್ಷದಿಂದ ಕನ್ನಡ ಕಲರ್ಸ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಬಟ್ ಈ ತರ ನನ್ಗೆ ಯಾರು ಹೇಳಿರ್ಲಿಲ್ಲ, ಯಾರಾದ್ರೂ ನಾನು ಜಗಳ ಮಾಡಿಲ್ಲ ಅನ್ನೋ ತರದ್ದು ಒಂದಿಷ್ಟು ಮಾತಾಡ್ತಾರೆ. ನಂಗದು ಬೇಜಾರಾಯ್ತು ಅವ್ರ ಕಣ್ಣಲ್ಲಿ ನೀರು ನೋಡಿ. ಅಂಡ್ ತುಂಬಾ ಯಾರಿಗೂ ಅಷ್ಟೊಂದು ಪೇಷನ್ಸ್ ಚೆಕ್ ಮಾಡ್ಬಿಡ್ದು ಗೈಸ್. ನನಗೆಲ್ಲ ಒಂದ್ ಕಡೆ ಡಾಗ್ ಸತೀಶ್ ಅವರು ತುಂಬಾ ಲಿಮಿಟ್ ಮೀರಿ ಮಾತಾಡಿದ್ರು ಅಂತ ಅನ್ಸುತ್ತೆ. ಅದಾದ್ಮೇಲೆ ಆಮೇಲೆ ಆ ಗ್ಲಾಸ್ ಹೊಡೆದಿದ್ದೆಲ್ಲ ಡ್ರಾಮಾ ಅಂತ ಒಂದ್ ಏನೋ ಹೇಳಿದ್ರಲ್ಲ, ಅದು ತುಂಬಾ ಆಶ್ಚರ್ಯ ಆಯ್ತು ನನಗೆ. ಅದಾದ್ಮೇಲೆ ಬಿಗ್ ಬಾಸ್ ಅವರು ಈ ಯಾರು ನಾಲ್ಕು ಜನ ಫೈನಲಿಸ್ಟ್ ಗಳಾಗಿದಾರಲ್ಲ ಅವ್ರನ್ನ ಒಂದು ಕರ್ಸಿ ನಿಲ್ಸಿ ಒಂದು ಕೇಕ್ ಕಟಿಂಗ್ ವ್ಯವಸ್ಥೆ ಮಾಡಿಕೊಡ್ತಾರೆ, ಯಾರ್ಯಾರು ಅರ್ಹರು ಯಾರು ಅನರ್ಹರು ಅಂತ. ಅಲ್ಲಿ ಬಿಗ್ ಬಾಸ್ ಕಡೆ ಒಂದು ಸ್ಟೇಟ್ಮೆಂಟ್ ಗಳು ಬರುತ್ತೆ, ಇನ್ನೊಬ್ಬ ಸ್ಪರ್ಧಿಯ ಸಹಾಯದಿಂದ ಫೈನಲಿಸ್ಟ್ ಆಗಿರುವಂತಹ ಮಾಳು ನಿಪನಾಳ್ ಅವರು, ಇದು ಸಾರಿ ಕಾವ್ಯ ಸುಧಿ ಅವರು ಜನಗಳ ಆದೇಶದಿಂದ ಜನಗಳ ಓಟ್ನಿಂದ ಫೈನಲಿಸ್ಟ್ ಆಗಿರುವ ಮಾಳು ನಿಪನಾಳ್ ಮತ್ತು ಸ್ಪಂದನ ಅವರು ಮತ್ತು ತನ್ನದೇ ಸಾಮರ್ಥ್ಯದಿಂದ ಫೈನಲಿಸ್ಟ್ ಆಗಿರುವ ಅಶ್ವಿನಿ ಗೌಡ ಅವರು ಅಂತ. ನನ್ಗೆ ಇಲ್ಲಿ ಶಾಕ್ ಆಗಿದ್ದು, ಲಾಸ್ಟ್ ಏನ್ ಟಾಸ್ಕ್ ಇತ್ತಲ್ಲ ಅಲ್ಲಿ ಅಶ್ವಿನಿ ಗೌಡ ಅವ್ರು ಚೆನ್ನಾಗ್ ಆಡಿ ಫೈನಲಿಸ್ಟ್ ಆದ್ರು. ಬಟ್ ಆ ಟಾಸ್ಕ್ ವರ್ಗು ಅವ್ರು ಹೋಗಿದ್ದ ದಾರಿ ಇತ್ತಲ್ಲ, ಅದು ಅವರ ಸಾಮರ್ಥ್ಯದಿಂದ ಹೋಗಿದಂತದ್ದಲ್ಲ, ಎಲ್ಲರ ಭಿಕ್ಷೆಯಿಂದ, ಎಲ್ಲರೂ ನೆಗ್ಲಿಜೆನ್ಸ್ ಇಂದ, ಯಾರು ಅವ್ರು ಮಾತಾಡಕ್ಕೆ ಧೈರ್ಯ ಇಲ್ದೇ ಇರೋದ್ರಿಂದ ಅಂಡ್ ಕೆಲವರು ಮಾಡಿರೋ ತ್ಯಾಗದಿಂದ ಅವರಲ್ಲಿ ಹೋಗಿದ್ದು. ನನ್ನ ಪ್ರಕಾರ ಆ ಅವ್ರ ಸ್ವಂತ ಸಾಮರ್ಥ್ಯದಿಂದ ಅಂತ ನನ್ಗಂದ್ರೆ ದೇವರಾಣೆಗೂ ಅನ್ಸ್ಲಿಲ್ಲ ಅದು. ಅಂಡ್ ಅದನ್ನ ನಾನು ಒಪ್ಪೋದಿಲ್ಲ. ಅಂಡ್ ಇದ್ರಲ್ಲೇ ಈ ತರದ ವಿಷಯಗಳಲ್ಲೇ ನನ್ಗೆ ಗೊತ್ತಾಗೋದು ಬಿಗ್ ಬಾಸ್ ಅವರೆಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರಿಗೆ ಬಕೆಟ್ ಹಿಡಿತಿದ್ದಾರೆ, ಅಶ್ವಿನಿ ಅವ್ರ ಕಂಡ್ರೆ ಭಯ ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಎಲ್ಲಾನು ಅವ್ರ ಫೇವರ್ ಆಗಿ ಮಾಡೋಕ್ ಹೋಗ್ತಾ ಇದ್ದಾರೆ ಇವ್ರು, ಏನು ಅಂತ ಗೊತ್ತಿಲ್ಲ. ಅಂಡ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರ ನೆಗೆಟಿವ್ ನ ಇವ್ರು ತೋರಿಸ್ತಾನೆ ಇಲ್ಲ. ಲೈವ್ ನೋಡಿದ್ರೆ ಗೊತ್ತಿರ್ತದೆ ಅವ್ರದ್ದು ಎಷ್ಟೆಲ್ಲ ಇದೆ ಅಂತ. ತುಂಬಾನೇ ಹೈಪರ್ ಆಕ್ಟಿವ್ ಆಗಿ ತುಂಬಾ ಜನ ಇದಾರೆ ಅಲ್ಲಿ. ಅವ್ರನ್ನ ಬಿಟ್ಟು ಇವ್ರು ಅಶ್ವಿನಿ ಗೌಡ ಅವ್ರು ಓಡಾಡೋದು ನಡೆಯೋದೆಲ್ಲ ತೋರಿಸ್ತಾರೆ ಲೈವ್ ಒಳಗೆ ಕೆಲವೊಂದನ್ನ. ಸೊ ಗೊತ್ತಿಲ್ಲ ನನ್ಗೆ ಏನ್ ಏನ್ ಪೋರ್ಟ್ರೇ ಮಾಡಕ್ ಹೋಗ್ತಿದಾರೆ ಅಥವಾ ಒಬ್ಬ ಲೇಡಿ ವಿನ್ನರ್ ಬೇಕೇ ಬೇಕೇನೋ ಇವ್ರಿಗೆ ಇಷ್ಟು ವರ್ಷಗಳಾದ್ಮೇಲೆ ಅಂತ. ನೋಡೋಣ ಏನಾಗುತ್ತೆ ನೋಡೋಣ. ನಿಮ್ ಪ್ರಕಾರ ಕಮೆಂಟ್ ಮಾಡಿ ಗೈಸ್, ಯಾರು ಆ ಯೋಗ್ಯತೆ ಇದೆ ಆ ನಾಲ್ಕು ಜನದಲ್ಲಿ ಫೈನಲಿಸ್ಟ್ ಆಗ. ನನ್ ಪ್ರಕಾರ ಹೇಳ್ಬೇಕು ಅಂದ್ರೆ ಆ ಸ್ಪಂದನ ಸೋಮಣ್ಣ ಮತ್ತೆ ಮಾಳು ನಿಪನಾಳ್ ಅವ್ರು ಏನ್ ಹೋಗಿದ್ದಾರೆ ಅದು ಜನಗಳ ಆದೇಶ, ಅದ್ರ ಬಗ್ಗೆ ನಾನು ಮಾತಾಡಕ್ ನಾನು ಯಾರು ಅಲ್ಲ. ಸೊ ಅದನ್ನ ಬಿಟ್ಕೊಡೋಣ. ಅಂಡ್ ಕಾಕ್ರೋಚ್ ಸುಧಿ ಮತ್ತೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ ನನ್ನ ಪ್ರಕಾರ ಇಬ್ರು ಡಿಸರ್ವ್ ಇಲ್ಲ ಅವರು ಫೈನಲಿಸ್ಟ್ ಗಳಾಗೋದಕ್ಕೆ ಅಂತ. ಯಾಕಂದ್ರೆ ಕಾಕ್ರೋಚ್ ಸುಧಿ ಅವ್ರನ್ನ ಬಂದಾಗ ನನ್ನ ಪ್ರಕಾರ ಹದಿನೆಂಟು ಜನಗಳಲ್ಲಿ ಸಿಕ್ಕಾಪಟ್ಟೆ ಹೈ ಎಕ್ಸ್ಪೆಕ್ಟೇಷನ್ ಇದ್ದಂತ ಒಬ್ಬ ಕಂಟೆಸ್ಟೆಂಟ್. ಬಟ್ ಎಲ್ಲೋ ಒಂದ್ ಕಡೆ ಅವ್ರು ಕಳೆದೇ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಮಾತ್ ಮಾತಿಗೆ ಹೋಗಿ ಸಾರಿ ಕೇಳುದು, ಗುರು ತಪ್ಪು ಮಾಡ್ದಾಗ ಸಾರಿ ಕೇಳ್ಬೇಕು, ಸುಮ್ನೆ ಎದ್ರು ನಿಂತ್ರು ಸಾರಿ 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 ಅಂತ ಆ ಬೇಡ್ಕೊಂಡು ಹೋಗೋದು ನನ್ಗೆ ಆ ತರದ ಗಂಡ್ ಮಕ್ಳು ನೋಡಿದ್ರೆ ಆಗಲ್ಲ. ಫಸ್ಟ್ ಆಫ್ ಆಲ್ ತಪ್ಪಿತ್ತ ನೀನ್ ಹೋಗಿ ಚಿಕ್ಕ ಮಗು ಅಂದ್ರೆ ಕಾಲಿಗೆ ಬಿದ್ಬಿಡು, ತೊಂದ್ರೆ ಇಲ್ಲ. ಬಟ್ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಯಾರಾದ್ರ ನಿಂಗೆ ಕ್ಷಮೆ ಕೇಳ್ತೀಯಾ, ಅದೊಂದು ಅದಕ್ಕೊಂದು ವ್ಯಾಲ್ಯೂ ಇರ್ಬೇಕಲ್ಲ. ಸಾರಿ ಅನ್ನೋ ಒಂದು ಪದಕ್ಕೆ ಒಂದು ವ್ಯಾಲ್ಯೂ ಇರ್ಬೇಕಲ್ಲ. ಸುಮ್ನೆ ತಪ್ಪು ಮಾಡೋದು ಸಾರಿ ಕೇಳೋದು ಅಥವಾ ಅವ್ರೇನೋ ಅನ್ಕೋತಾರೆ ಅಂದ್ಬಿಟ್ಟು ಸಾರಿ ಕೇಳೋದು, ಈ ತರದ ವ್ಯಕ್ತಿತ್ವಗಳು ನನಗೆ ಅಷ್ಟೊಂದು ಕನೆಕ್ಟ್ ಆಗಲ್ಲ, ಇಷ್ಟ ಆಗಲ್ಲ. ಸೊ ಹಂಗಾಗಿ ನನಗೆ ಅವರು ಡಿಸರ್ವ್ ಅಂತ ಅನಿಸ್ತಿಲ್ಲ. ಅಂಡ್ ಅವ್ರ ಟಾಸ್ಕ್ ಕೂಡ ಅಷ್ಟೇ ಮಾಡೋದಿಟ್ಟು ಆಡಿರೋದ್ರಿಂದನೇ ಅವ್ರಲ್ಲಿ ಹೋಗಿದ್ದು. ಸೊ ನನ್ಗೂ ಕಾಕ್ರೋಚ್ ಸುಧಿ ಅವರು ಡಿಸರ್ವ್ ಅನ್ಸಲ್ಲ. ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಬಂದ್ರೆ ಯಾವ ವ್ಯಕ್ತಿ ಸಣ್ಣ ಸಹ ಕಂಟೆಸ್ಟೆಂಟ್ ಗಳಿಗೆ ಒಂದು ರೆಸ್ಪೆಕ್ಟ್ ಕೊಡಲ್ಲ, ಬಿಗ್ ಬಾಸ್ ರೂಲ್ಸ್ ರೆಸ್ಪೆಕ್ಟ್ ಕೊಡಲ್ಲ, ಬಿಗ್ ಬಾಸ್ ಮಾಡಿದಂತ ಅಸುರ ಮಹಾರಾಜನಿಗೆ ರೆಸ್ಪೆಕ್ಟ್ ಕೊಡಲ್ಲ, ಬೇರೆ ಕಂಟೆಸ್ಟೆಂಟ್ ಗಳಿಗೆ ಆಡಕ್ ಬಿಡಲ್ಲ, ಅವರ ವೈಯಕ್ತಿಕ ವಿಚಾರಗಳನ್ನ ಕೆದಕಿ ಮಾತಾಡೋದು, ಒಬ್ರಿಗೆ ಫ್ರೀ ಟಿಕೆಟ್ ಅಂತ ಹೇಳೋದು, ಒಬ್ರಿಗೆ ಡುಮ್ಮಿ ಅಂತ ಹೇಳೋದು, ಒಬ್ರಿಗೆ ಕಾರ್ಟೂನ್ ಅಂತ ಹೇಳೋದು, ಇನ್ನೊಬ್ರಿಗೆ ಅಪ್ಪ ಹುಚ್ಚ ಹುಚ್ಚ ಎಪ್ಪನ ಮಗ ಅಂತ ಹೇಳೋದು. ಅಂಡ್ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಏನ್ ಇವ್ರು ಮಾತಾಡ್ತಾರೆ, ಇವರೇ ಕೊಡಲ್ಲ ಎಷ್ಟೋ ಸತಿ ಅದನ್ನ. ಮಂಜು ಭಾಷಣ ಅವ್ರಿಗೆ ಬಾಯಿ ಬಂದಂಗ್ ಮಾತಾಡ್ತಾರೆ. ಸೊ ಟಾಸ್ಕ್ ಅಷ್ಟೇ, ಅವ್ರು ಏನಂತ ಅದ್ಭುತವಾದ ಟಾಸ್ಕ್ ಪ್ರದರ್ಶನ ಮಾಡಿಲ್ಲ. ಹೀಗಿರುವಾಗ ನನಗೆ ಅವರು ಫೈನಲಿಸ್ಟ್ ಆಗಿದ್ದು ಅನ್ಡಿಸರ್ವ್ಡ್ ಅಂತಾನೆ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನನಗೆ ವಾದಗಳಲ್ಲಿ ಇಷ್ಟ ಆಗಿದ್ದು ಇನ್ನೊಂದು, ಸುದಿ ಅವರು ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರು ಕೆಲವೊಂದು ವಿಷಯಗಳನ್ನ, ತುಂಬಾ ಚೆನ್ನಾಗಿ ಕೌಂಟರ್ಗಳು ಕೊಟ್ರು ಎಲ್ಲರಿಗೂ. ಎಸ್ಪೆಷಲಿ ಯಾರದು ನಮ್ಮ ಅಶ್ವಿನಿ ಎಸ್ ಎಂ ಮುದ್ದುಲಕ್ಷ್ಮಿ ಹೀರೋಯಿನ್ ಅವ್ರಿಗೂ ಕೈ ತೋರ್ಸ್ ಮಾತಾಡಲ್ಲ, ನಾಗೆ ತೋರ್ಸ್ ಮಾತಾಡಲ್ಲ, ಈ ತರದ ಈ ತರದೇ ಬೇಕಾಗಿರೋದಿಲ್ಲ. ಬಿಗ್ ಬಾಸ್ ಮನೇಲಿ ಆಕ್ಟಿವಿಟೀಸ್ ಬರ್ಬೇಕು. ಇತ್ತೀಚೆಗೆ ಕೆಲವೊಂದ್ ಕಡೆ ಸ್ವಲ್ಪ ಓಪನ್ ಅಪ್ ಆಗ್ತಿದಾರೆ ಏನೋ ಅನ್ಸುತ್ತೆ ನನಗೆ. ಅವರು ಧ್ರುವಂತವರೆಲ್ಲ, ಧನುಷ್ ಏನು ಓಪನ್ ಅಪ್ ಆಗೇ ಇಲ್ಲ, ಆಗ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ನೋಡೋಣ. ಬಟ್ ಸುದಿ ಅವ್ರು ಎಲ್ಲೊಂದ್ ಕಡೆ ಕೆಲವೊಂದು ಡಿಫೆಂಡ್ ಮಾಡ್ಕೊಳ್ಳೋ ಪಾಯಿಂಟ್ಸ್ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ರು. ಇದೇ ತರ strict and straight forward Sudeep sir ಒಂದ್ ಮಾತು ಹೇಳ್ತಾರಲ್ಲ, ಬುಲೆಟ್ ಗನ್ನ ಇದ್ರೆ ನನ್ನ ಬುಲೆಟ್ ಹಾಕ್ತೀನಿ, ಫೈರ್ ಮಾಡ್ತೀನಿ, ಈ ತರದ ವ್ಯಕ್ತಿತ್ವಗಳು ಇರ್ಬೇಕು ಬಿಗ್ ಬಾಸ್ ಮನೇಲಿ. ಸುಮ್ಮನೆ ಎಲ್ಲರ ಹತ್ರನು ಒಳ್ಳೆಯವನಾಗೋದು ಅದಾಗಲ್ಲ. ಹೆಂಗಿದ್ರೆ ಎಷ್ಟ್ ದಿವಸ ಆಗುತ್ತೆ? ನೂರ್ ದಿವಸ ಒಳ್ಳೆ ಎಲ್ಲರ ಹತ್ರನು ಒಳ್ಳೆಯವರಾಗಿ ಬದುಕೋದಾಗ ನಮ್ಮ ಐದು ಬೆರಳುಗಳೇ ಸಮ ಇಲ್ಲ ಅಂದ್ಮೇಲೆ ನಾವ್ ಎಲ್ಲಾರ ಹತ್ರನು ಒಂದೇ ಒಪಿನಿಯನ್ ಬಯಸೋದೇ ತಪ್ಪು. ಸೊ ಹಂಗಾಗಿ ಹೋಗ್ಬೇಕು, ಗೋ ವಿತ್ the flow ಅಂತ ಹೋಗ್ಬೇಕು ಅಷ್ಟೇನೆ. ನಂಗೆ ಆಮೇಲೆ ಅದ್ರಲ್ಲಿ ಇನ್ನೊಂದು ಮಜ್ಜಾ ಇದ್ದಿದ್ದು ಮಾಳ ನಿಪನಾಳ್ ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರದ್ದು. ರಕ್ಷಿತಾ ಶೆಟ್ಟಿ ಹೇಳಿದ್ದು ಮಾಳ ನಿಪ್ನಾಳಿಗೆ ಅರ್ಥ ಆಗ್ಲಿಲ್ಲ, ಮಾಳ ನಿಪನಾಳ್ ಹೇಳಿದ್ದು ರಕ್ಷಿತಾ ಶೆಟ್ಟಿಗೆ ಅರ್ಥ ಆಗ್ಲಿಲ್ಲ ಕೇಕ್ ಕಟಿಂಗ್ ಅಲ್ಲಿ. ಇವರು ಮಂಗಳೂರು, ಅವರು ನಮ್ಮ ಉತ್ತರ ಕರ್ನಾಟಕ. ಈ ಅಮ್ಮನ್ ಭಾಷೆ ಆ ಅಪ್ಪಗೆ ಅರ್ಥ ಆಗಲ್ಲ, ಆ ಅಪ್ಪನ ಭಾಷೆ ಈ ಅಮ್ಮಂಗೆ ಅರ್ಥ ಆಗಲ್ಲ. ಒಟ್ಟಲ್ಲಿ ಇಬ್ರು ಏನೇನೋ ಮಾತಾಡ್ಕೊಂಡಿದ್ರು, ಬಟ್ ಮಜ್ಜಾ ಇತ್ತು ಅವ್ರದ್ದು. ಅದಾದ್ಮೇಲೆ ಬರ್ತಾರೆ ನಮ್ಮ ಲೆಜೆಂಡ್ ಗಿಲ್ಲಿ, ರೋಸ್ಟಿಂಗ್ ಕಿಂಗ್ ಅಂತಾನೆ ಹೇಳ್ಬೋದು ಈ ಸೀಸನ್ ಅಲ್ಲಿ. ಅಂಡ್ ಒಂದ್ ಹೇಳ್ತೀನಿ ಕೇಳಿ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ವಾಯ್ಸ್ ರೈಸ್ ಮಾಡ್ಬೇಕು, ಜಗಳ ಆಡ್ಬೇಕು, ಒಂದಿಷ್ಟು ಕಂಟೆಂಟ್ ಕೊಡ್ಬೇಕು ಅಂತ. ಗಿಲ್ಲಿ ಇವತ್ತಿನವರೆಗೂ ಒಬ್ಬರ ಹತ್ರ ವಾಯ್ಸ್ ರೈಸ್ ಮಾಡಿ ಮಾತಾಡಿಲ್ಲ, ಜಗಳ ಮಾಡಿಲ್ಲ. ಬಟ್ ಹಂಗಂತ ಆ ಅಪ್ಪ ಅವ್ರ ಅಪ್ಪನ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಂಡಿಲ್ಲ ಅನ್ನೋದು ಎಲ್ಲೂ ಕಾಣಲ್ಲ ನಿಮ್ಗೆ. ಅಂದ್ರೆ ಕೂಲ್ ಅಂಡ್ ಕಾಮ್ ಆಗಿ ಎಲ್ರೂನು ರೋಸ್ಟ್ ಮಾಡ್ಬೋದು, ಎಲ್ರೂನು ಉರಿಸ್ಬೋದು, ಎಲ್ಲರನ್ನು ಜಗಳನೂ ಆಡ್ಬೋದು ಅಂತ ತೋರ್ಸ್ಕೊಟ್ಟಿದ್ದು ಗಿಲ್ಲಿ. ಆ ತರದ ವ್ಯಕ್ತಿತ್ವಗಳು ತುಂಬಾ ಸರಳ ನಮ್ಗೆ. ಲಾಸ್ಟ್ ಸೀಸನ್ ಹನುಮಂತು ನೋಡ್ಬೋದು, ಅವ್ರು ಕಿರ್ಚಾಡ್ತಿರ್ಲಿಲ್ಲ, ಬಟ್ ಮಾತಾಡೋರು ಆ ಮಾತಲ್ಲಿ ತೂಕ ಇರೋದು. ಅಂಡ್ ಗಿಲ್ಲಿದು ಅಷ್ಟೇ ನಂಗೆ ಅನ್ಸಿದ್ದು, ಆ ಅಪ್ಪ ಕಿರ್ಚಾಡಲ್ಲ, ಬಟ್ ಒಂದೊಂದ್ ಲೈನರ್ಸ್ ಕೊಡೋದು ಎದುರುಗಡೆ ಇರೋ ವ್ಯಕ್ತಿಗೆ ಬಿ ಪಿ ರೈಸ್ ಆಗೋದು ಸತ್ತೋಗ್ಬಿಡ್ಬೇಕು. ಗಿಲ್ಲಿ ಒಂದ್ ಲೈನ್ ಹೇಳಿದ್ರೆ ಅಶ್ವಿನಿ ಗೌಡ ಹತ್ತು ಲೈನ್ ಹೇಳ್ತಿದ್ರು ಕೂತ್ಕೊಂಡು. ಅದೇ ಅಲ್ವಾ ಮಾತು ಬಲ್ಲವನು ಜಗತ್ತನ್ನೇ ಗೆಲ್ಲಬಲ್ಲ ಅಂತ ಹೇಳ್ತಾರೆ. ಸೊ ಕನ್ನಡ ಹೋರಾಟಗಾರ್ತಿ ಅಷ್ಟು ದೊಡ್ಡ ಸೀನಿಯರ್ ಆರ್ಟಿಸ್ಟ್ ಗೆ ಅವನು ಅಷ್ಟು ಒಂಥರ ನಡಗಿಸ್ತಾನೆ ಅಂದ್ರೆ ಅದೇ ಹೇಳೋದು ರಿಯಲ್ ಟ್ಯಾಲೆಂಟ್, ರಿಯಲ್ ವ್ಯಕ್ತಿತ್ವ ಅವೆಲ್ಲ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಗಿಲ್ಲಿ ಈ ಸೀಸನ್ ಅಲ್ಲಿ, especially cool, calm and composed ಅನ್ನೋ ಪದಕ್ಕೆ ಅರ್ಥ ಗಿಲ್ಲಿ ಅಂತ ಅನಿಸ್ತಿದೆ ನನ್ಗೆ ಈ ಸೀಸನ್ ಅಲ್ಲಿ. ತುಂಬಾನೇ ಕಾಮಿಡಿಗಳು ಮಾಡ್ತಿದ್ದಾನೆ. ಲೈವ್ ನೋಡೋರು ಗೊತ್ತಿರ್ತದೆ, ತುಂಬಾ ಆಕ್ಟಿವ್ ಆಗಿದ್ದಾರೆ. ನಿಮ್ಗೆ ಎಪಿಸೋಡ್ ಅಲ್ಲಿ ಸ್ವಲ್ಪ ಕಟ್ ಆಗುತ್ತೆ, ಬಟ್ ಲೈವ್ ಅಲ್ಲಿ ಅವ್ನು ತುಂಬಾ ಲೈವ್ ಫುಲ್ ಅವನೇ ಇರ್ತಾನೆ ಆಲ್ಮೋಸ್ಟ್. ಸೊ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಗಿಲ್ಲಿ ಅಂತ ಹೇಳ್ಬೋದು. ಅಂಡ್ ಕಾವ್ಯನೂ ಅಷ್ಟೇ, ಅಶ್ವಿನಿ ಗೌಡರಿಗೆ ಮಾತಾಡ್ಬೇಕಾದ್ರೆ ಕೊಟ್ಟಂತ ಪಾಯಿಂಟ್ಸ್ ತುಂಬಾ ವ್ಯಾಲಿಡ್ ಆಗಿತ್ತು ಅಂತ ಅನಿಸ್ತು ನನಗೆ.
ಅದಾದ್ಮೇಲೆ ನಮ್ಮ ಅಶ್ವಿನಿ ಗೌಡ ಅವರ ಕನ್ವರ್ಸೇಷನ್ ಅಲ್ಲಿ ಹೇಳ್ತಾರೆ, ಇದು ಕಾಮಿಡಿ ಶೋ ಅಲ್ಲ ಅಂತ. ಅಂಡ್ ಸುದೀಪ್ ಸರ್ ಅದನ್ನ ವೇದಿಕೆ ಮೇಲೆ ಹೇಳಿದ್ರು, ಏನಂತ, ಇದು ಕಾಮಿಡಿ ಶೋ ಅಲ್ಲ ಅಂತ. ಬಟ್ ನನ್ನ ಪ್ರಕಾರ ಹೇಳೋದಾದ್ರೆ ಬಿಗ್ ಬಾಸ್ ಕಾಮಿಡಿ ಶೋ ಅಲ್ಲ ಅನ್ನೋದು ಎಷ್ಟು ಸತ್ಯನೋ, ಕಾಮಿಡಿ ಇಲ್ದೆ ಬಿಗ್ ಬಾಸ್ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕಂದ್ರೆ ಹ್ಯೂಮನ್ ಎಮೋಷನ್ಸ್, ಕಾಮಿಡಿ ಆಗಿ ಅಳೋದಾಗಿರ್ಬೋದು, ನಗೋದಾಗಿರ್ಬೋದು, ಫನ್ ಮಾಡೋದಾಗಿರ್ಬೋದು, ಜಗಳ ಮಾಡೋದಾಗಿರ್ಬೋದು, ಎಲ್ಲವೂ ಹ್ಯೂಮನ್ ಎಮೋಷನ್ಸ್. ಒಂದು ವ್ಯಕ್ತಿತ್ವ ಅಂತ ಹೇಳಿದಾಗ ಅದ್ರ ಅಳು, ನಗು, ಕೋಪ ಎಲ್ಲವೂ ಮಿಕ್ಸ್ ಆದ್ರೇನೆ ಒಂದು ವ್ಯಕ್ತಿತ್ವ. ಸೊ ಸುದೀಪ್ ಸರ್ ಯಾವ ಅರ್ಥದಲ್ಲಿ ಹೇಳಿದ್ರು ನಂಗಂತೂ ಗೊತ್ತಿಲ್ಲ. ಅಂದ್ರೆ ನೀವು ಬರೀ ಕಾಮಿಡಿ ಬಿಟ್ಟು ಏನು ಮಾಡ್ತಾ ಇಲ್ವಾ ಅಥವಾ ಅವ್ರು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ನಂಗಂತೂ ದೇವರಾಣೆ ಗೊತ್ತಿಲ್ಲ. But when it comes Ashwini Gowda ಅವ್ರು ಏನ್ ಹೇಳ್ತಾರೆ, ಇದು ಕಾಮಿಡಿ ಶೋ ಅಲ್ಲ ಅನ್ನೋದು, ಇದು ಕಾಮಿಡಿ ಶೋ ಅಲ್ಲ ಅನ್ನೋದು ಎಷ್ಟು ಸತ್ಯವೋ, ಇದು ಹೋರಾಟಗಾರ್ತಿಯ ಶೋ ಅಲ್ಲ ಅನ್ನೋದು ಅಷ್ಟೇ ಸತ್ಯ ನನ್ನ ಪ್ರಕಾರ. ಯಾಕಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಎಷ್ಟು ರೈಟ್ಸ್ ಇದೆಯೋ ಗಿಲ್ಲಿ ಅವ್ರಿಗೂ ಅಷ್ಟೇ ರೈಟ್ಸ್ ಇದೆ. ಕಾಮಿಡಿ ಮಾಡ್ಕೊಂಡೆ ಅಣ್ಣ ಜೀ ಕನ್ನಡ, ಕಲರ್ಸ್ ಕನ್ನಡನ ಆಳ್ದ, ಎಸ್ಪೆಷಲಿ ಜಿ ಕನ್ನಡನ ಒಂದ್ ಮೂರ್ ವರ್ಷ ಆಳಿದಾನೆ ಗಿಲ್ಲಿ. ಟಿ ಆರ್ ಪಿ ಅಂದ್ರೆ ಗಿಲ್ಲಿ ಅನ್ನೋ ಲೆವೆಲ್ ತಗೊಂಡೋಗಿದ್ರು. ಗಿಲ್ಲಿ ಇಲ್ಲದೆ ಯಾವ್ದೇ ಶೋನೇ ಇಲ್ಲ ಜಿ ಕನ್ನಡದಲ್ಲಿ. ಆ ಲೆವೆಲ್ಗೆ ಆ ತರ ಪರ್ಫಾರ್ಮೆನ್ಸ್ ಇಂದಾನೆ ಇವತ್ತು ಕಲರ್ಸ್ ಕನ್ನಡದವರನ್ನ ಕರ್ಕೊಂಡ್ ಬಂದಿರೋದು. ಅಂಡ್ ಕಾಮಿಡಿ ಮುಖಾಂತರನೇ ಇಡೀ ಕರ್ನಾಟಕ ಯಾವುದೇ ಸಪೋರ್ಟ್ ಇಲ್ಲದೆ ಆ ನೆಲ್ಲಿ ಮುಳೆ ಅನ್ನೋ ಒಂದು ಚಿಕ್ಕ ಪ್ರೋಗ್ರಾಮ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆದಂತ ವ್ಯಕ್ತಿ. ಆ ಕಾಮಿಡಿನೇ ಇವತ್ತು ಗಿಲ್ಲಿನ ಬಿಗ್ ಬಾಸ್ ವರ್ಗೂ ಕರ್ಕೊಂಡ್ ನಿಲ್ಸಿರೋದು. ಸೊ ಎಲ್ಲ ಒಂದ್ ಕಡೆ ಕಾಮಿಡಿ ಆ ವ್ಯಕ್ತಿಯ ಪ- ಒಂದು ಪ್ರೊಫೆಷನಲ್ ಇಟ್ಕೊಂಡು ಮಾತಾಡಿ ನನಗೆ ಇಷ್ಟ ಆಗ್ಲಿಲ್ಲ. ಅಂಡ್ ಗಿಲ್ಲಿನೇ ಚೆನ್ನಾಗಿ ಹೇಳಿದ್ರು, ಎಲ್ಲಾ ಕಡೆ ಮೂಗ್ ದುರ್ಸ್ಕೊಂಡು ಹೋಗೋರ್ಗೆ ಇಲ್ಲ ಅವಕಾಶ ಇಲ್ಲ ಅಂತ. ಅವರು ಹೋರಾಟಗಾರತಿರೋ ಪದನ ಯೂಸ್ ಮಾಡಿಲ್ಲ ಅಷ್ಟೇ. ಯಾಕಂದ್ರೆ ಆ ವ್ಯಕ್ತಿಗೆ ತಲೆ ಇದೆ, ಇನ್ನೊಬ್ರು ಪ್ರೊಫೆಷನ್ ಬಗ್ಗೆ ಮಾತಾಡಬಾರ್ದು ಅನ್ನೋದು. ಬಟ್ ನನ್ ನನ್ ನನ್ನ ನಾನು ಹೇಳೋದಾದ್ರೆ, ಒಬ್ಬ ಎಷ್ಟು ಕಾಮಿಡಿಯನ್ ಅರ್ಹತೆ ಅರ್ಹತೆ ಇಲ್ಲ ಅನ್ನೋದಾದ್ರೆ ಹೋರಾಟಗಾರತಿಗೂ ಅರ್ಹತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಲಾಸ್ಟ್ ಈ ಎಪಿಸೋಡ್ ಮುಗ್ಸಕ್ಕಿಂತ ಮುಂಚೆ ರಕ್ಷಿತಾ ಶೆಟ್ಟಿ ಹೇಳಿದ ಒಂದು ಮಾತು ನೆನಪಾಗ್ತಿದೆ, ಲವ್ your loved ones ಅಂತೆ. ಎಲ್ಲ ಯಾರ್ಯಾರು ಎಪಿಸೋಡ್ ನೋಡಿ ಇರ್ತಾರೆ ಅವ್ರಿಗೆ ಅರ್ಥ ಆಗತ್ತಲ್ಲ ಇನ್ನು. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗ್ಸೋಣ. ಅಂಡ್ ಇವತ್ತಿನ ನಾಮೆ ಇದ್ರಲ್ಲಿ ಇವತ್ತಿನ ಪ್ರೋಮೋದಲ್ಲಿ ಏನ್ ಹೇಳಿದಾರೆ ಅಂದ್ರೆ, ನಮ್ಮ ಸ್ಪಂದನ ಅವರು ಅವ್ರಿಗೇನೋ ಒಂದು ಅಧಿಕಾರ ಸಿಕ್ಬಿಟ್ಟು ನಮ್ಮ ಧ್ರುವಂತ್ ಅವ್ರನ್ನ ಹೊರಗಿಟ್ಟಿದ್ದಾರೆ, ಲಾಕ್ ಮಾಡಿದ್ದಾರೆ, ಟಾಸ್ಕ್ ಆಡ್ಬಾರ್ದು ಈ ವಾರ ಅಂತ. ರಿವೆಂಜ್ ತಗೊಂಡ್ರು ಅಂತ ಹೇಳ್ಬೋದು. ಏನ್ ನಿನ್ನೆ ಎಪಿಸೋಡ್ ಅಲ್ಲಿ ಜಗಳ ಆಡಿದಾರಲ್ಲ, ಅದ್ರ ರಿವೆಂಜ್ ನ ಇವತ್ತಿನ ಎಪಿಸೋಡ್ ಅಲ್ಲಿ ತಗೋತಾ ಇದಾರೆ. ಅಂಡ್ ಅದೇ ಸುಮ್ನೆ ಅನಾವಶ್ಯಕ ಜಗಳ ಆಡಿದ್ರೆ ಈ ತರದ್ದೇ ಆಗೋದು. ಕಾಲ್ ಕರ್ಕೊಂಡು ಜಗಳಕ್ಕೆ ಹೋದ್ರೆ ಕೊನೆಗೆ ಅದ್ ನಮ್ ಬುಡಕ್ಕೆ ಬರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು ಅಂತ ಅನಿಸ್ತು ನನಗೆ. And Spandana Somanna at least open up ಆಗಿ ಏನೋ ಒಂದು ಮಾತಾಡಿದ್ ನನಗೆ ತುಂಬಾ ಖುಷಿ ಆಯ್ತು. ನಿಮ್ಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಮತ್ತೆ ನಾಳೆ ಒಂದು ಅಲ್ಲೇ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ಜೊತೆ ಸಿಗೋಣ. ಅಲ್ಲಿವರೆಗೂ ಸೈನಿಂಗ್ ಆಫ್ ಅಂತ ಹೇಳ್ತಾ ನನ್ನ ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye bye.